ನಾಳೆ ಮಂಗಳವಾರ ಆಗಸ್ಟ್ 6ರಂದು ಬೆಳಗ್ಗೆ 7 ಗಂಟೆಗೆ ಸರಿಯಾಗಿ ರಾಮನಗರ ತಾಲೂಕು ಕಸಬಾ ಹೋಬಳಿ ಹರಿಸಂದ್ರ ಬಳಿ ಇರುವ ಕಾಂಗ್ರೆಸ್ ಮುಖಂಡ ರೈಟ್ ನಾಗರಾಜ್ ಅವರ ನೇಚರ್ ಪಾರ್ಟಿ ಹಾಲ್ ಪಕ್ಕದಲ್ಲಿ ಮದರ್ಸಾಬರ್ ದೊಡ್ಡಿ ಹಾಗೂ ಮಾದಾಪುರ ರಸ್ತೆ ಬಳಿ ಶ್ರೀ ಲೋಕ ಕಲ್ಯಾಣಕ್ಕಾಗಿ ಕಲ್ಯಾಣ ಶ್ರೀನಿವಾಸ ದೇವಸ್ಥಾನದ ಗುದ್ದಲಿ ಪೂಜೆ ಹಾಗೂ ಗ್ರಾಮಗಳ ಶ್ರೇಯೋಭಿವೃದ್ಧಿಗಾಗಿ, ಗ್ರಾಮಸ್ಥರ ಒಳಿತಿಗಾಗಿ, ಲೋಕ ಕಲ್ಯಾಣಾರ್ಥಕವಾಗಿ ನಡೆಯಲಿರುವ ಚಂಡಿಕಾ ಹೋಮಕ್ಕೆ ಸಾರ್ವಜನಿಕ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಟ್ರಸ್ಟಿಗಳು ಈ ಮೂಲಕ ಮನವಿ ಮಾಡಿದ್ದಾರೆ.
ಈ ಒಂದು ಗ್ರಾಮಸ್ಥರ ಒಂದು ಮುಖೇಣವಾಗಿ ಪುರುಷೋತ್ತಮ್ ದೇಶಿಕ್ ಆದ ನಾನು ಧರ್ಮ ಮಾರ್ಗ ಸಂಸ್ಥಾಪಕರಾಗಿರ್ತಕ್ಕಂತಹ ಎಲ್ಲ ಸೇವಕರುಗಳು ಸೇರಿ ಈ ಒಂದು ಗ್ರಾಮಗಳ ಅಭಿವೃದ್ಧಿಗಾಗಿ ಆಶೀರ್ವಚನಕ್ಕಾಗಿ ಶ್ರೀ ಕಲ್ಯಾಣ ಶ್ರೀನಿವಾಸ ದೇವಾಲಯ ಅಂದರೆ ಮಿನಿ ತಿರುಪತಿ ಕೂಡ ಹೇಳಬಹುದು. ಆ ರೀತಿಯಾಗಿರುವ ಈ ಕ್ಷೇತ್ರದಲ್ಲಿ ಈ ಒಂದು ಕಲ್ಯಾಣ ಮಹೋತ್ಸವದ ಅಂಗವಾಗಿ ಬೆಳಿಗ್ಗೆ ಅಂದರೆ ಪ್ರಾತಃ ಕಾಲದಲ್ಲಿ ಚಂಡಿಕಾ ಹೋಮವನ್ನು ಪ್ರಾರಂಭ ಮಾಡಿ ಪೂರ್ಣಾವತಿಯೊಂದಿಗೆ ಮಧ್ಯಾಹ್ನ 12 ಗಂಟೆಗೆ ಮುಕ್ತಾಯ ಮಾಡಿ, ತದನಂತರ ಶ್ರೀನಿವಾಸ ಕಲ್ಯಾಣದ ಮಹೋತ್ಸವದ ಅಂಗವಾಗಿ ಶ್ರೀ ಗಣಪತಿ ಸಂಕಲ್ಪಪೂರ್ವಕವಾಗಿ ಲಾಜಾ ಹೋಮದ ಮೂಲಕವಾಗಿ 1 ಗಂಟೆ ಸುಮಾರಿಗೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿ, ತದನಂತರ ಪ್ರತಿಯೊಬ್ಬರಿಗೂ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಭಗವಂತನ ಪ್ರಸಾದವನ್ನು ಸ್ವೀಕಾರ ಮಾಡಿ, ಅಂದರೆ ಅನ್ನ ಸಂತರ್ಪಣೆಯನ್ನು ಎಲ್ಲರಿಗೂ ಕೂಡ ಸಿಗಬೇಕು ಅಂತಕ್ಕಂಥ ಒಂದು ಕೋರಿಕೆ ಮೇರೆಗೆ ಈ ಒಂದು ಕ್ಷೇತ್ರವನ್ನಾಗಿ ನಿಮ್ಮೆಲ್ಲರ ಮೂಲಕವಾಗಿ ಭಾಗವಹಿಸಿ ಅಂತ ಹೇಳಿ ನಿಮ್ಮೆಲ್ಲರನ್ನೂ ನಾವು ಈ ಮೂಲಕವಾಗಿ ಬರಮಾಡ್ಕೊಳ್ಳೋದಕ್ಕೆ ನಿಮ್ಮನ್ನು ನಾವು ಕೋರಿಕೆಯನ್ನು ಇಟ್ಟು ನಿಮ್ಮೆಲ್ಲರಿಗೂ ಆಶೀರ್ವಾದ ಕೊಡ್ತಕ್ಕಂಥದ್ದು ನಾಳೆ ನೀವೆಲ್ಲರೂ ಇಲ್ಲಿ ಬಂದು ಭಾಗವಹಿಸಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ. ಪುರುಷೋತ್ತಮ ದೇಶಿಕ್.
ಶ್ರೀ ಧರ್ಮ ಮಾರ್ಗ ಟ್ರಸ್ಟ್ ವತಿಯಿಂದ ಶ್ರೀ ಪುರುಷೋತ್ತಮ್ ದೇಶಿಕ್ ಸ್ವಾಮೀಜಿಯವರ ಮುಖಾಂತರ ಏನಿವತ್ತು ಹರಿಶ್ಚಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮದಾರ್ ಸಾಬರ್ ದೊಡ್ಡಿ ಮತ್ತು ತಿಮ್ಮೇಗೌಡನ ದೊಡ್ಡಿ ಮಾದಾಪುರ ರಸ್ತೆಯ ಚಾನಲ್ ರಸ್ತೆಯಲ್ಲಿ ಇವತ್ತು ಶ್ರೀ ವೆಂಕಟೇಶ್ವರ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಶ್ರೀ ಪುರುಷೋತ್ತಮ ದೇವಿಶೆಟ್ಟರು ಅವರ ಎಲ್ಲ ಸದಸ್ಯರು ಕೂಡ ನಾಳೆ ದಿನಾಂಕ 6/8/2024ರ ಮಂಗಳವಾರ ಬೆಳಗ್ಗೆ 10 ಗಂಟೆಯಿಂದ ಕಾರ್ಯಕ್ರಮವನ್ನು ಚಂಡಿಕಾ ಹೋಮವನ್ನು ಈ ಒಂದು ಗ್ರಾಮದಲ್ಲಿ ನೆರವೇರಿಸ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು, ಎಲ್ಲ ಗ್ರಾಮಸ್ಥರು, ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಕೃಪೆಗೆ ತಾವೆಲ್ಲರೂ ಕೂಡ ಪಾತ್ರರಾಗಬೇಕು.
ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀನಿ.